ನೋಡಿ, ಕೆಲವೊಂದು ಸಾರಿ ಹೆಂಗಾಗುತ್ತಂದರೆ ಈಗ ನಮಗೂ ನೋವಾಗುತ್ತೆ ನಿಮ್ಮದೆಲ್ಲ ನೋಡಿ. ಯಾಕಂದರೆ ಡೈಲಿ ನನಗೆ ನಿಮ್ಮ ಥರ ಮೆಸೇಜ್ಗಳು ತುಂಬ ಪಾಪ ತುಂಬ ಜನ ಮಾಡ್ತಿದ್ದಾರೆ. ಈ ಒಂದು ತಿಂಗಳಿಂದನೂ ಮೆಸೇಜ್ಗಳು ಬರ್ತಾನೆ ಇದ್ದಾವೆ. ಸೊ ಈಗ ಯಾವ ರೀತಿ ಆಗಿದೆ ಅಂದರೆ, ಸೊ ಸರ್ಕಾರ ಇಲ್ಲಿ ತುಂಬ ದೊಡ್ಡ ನಾಟಕ ಮಾಡ್ತಾಯಿದೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಈ ಮೂಮೆಂಟಲ್ಲಿ ನಾವು ನಿಮ್ಮನ್ನ ಸಮಾಧಾನ ಮಾಡೋಕ್ಕಂತ ಹೇಳ್ತಾ ಇರೋ ಮಾತಲ್ಲ, ಇರೋ ರಿಯಾಲಿಟಿ ಮಾತಾಡ್ತಾ ಇದ್ದೀನಿ. ಸೊ ಅವರು ಇನ್ನೂ ಹಲವಾರು ಕಾರಣಗಳು ಹಿಡ್ಕೊಂಡು ಇನ್ನೂ ಸ್ವಲ್ಪ ದಿನ ತೊಗೊಂಡು ಹೋಗೋರೆ. ಯಾಕಂದರೆ ಅವ್ರು ಒಟ್ಟಿನಲ್ಲಿ ಹೇಗಾದರೂ ಮಾಡಿ ಸರಿದೂಗಿಸ್ಕೊಂಡು ಹೋಗಬೇಕಾಗಿದೆ. ಇನ್ನು ಎಲ್ಲಿವರೆಗೂ ನಮ್ಮ SC ಸಹೋದರರು ಸಹೋದರಿಯರು ಏನು ಆಸ್ಪಿರೆಂಟ್ಸ್ ಇದ್ದಾರೆ ಕಾಂಪಿಟೇಟಿವ್ ಫೀಲ್ಡಲ್ಲಿ, ಅವ್ರಿಗೂ ಈಗ ರಿಯಾಲಿಟಿ ಗೊತ್ತಾಗ್ತಾ ಇದೆ. ಸೊ ಇವ್ರು ಏನು ನಾಟಕ ಮಾಡಿಕೊಂಡು ವಿಳಂಬ ಮಾಡ್ತಾ ಹೋಗ್ತಾ ಇದ್ದಾರೆ ಅಂಥೇಳಿ. ಇನ್ನು ಅವರು ಬಂದು ಮುನ್ನೆಲೆಗೆ ಬಂದು ಇದ್ರ ಬಗ್ಗೆ ಧ್ವನಿ ಎತ್ತಿ ನಮಗೆ ಬೇಗ ನೀವು ಒಳ ಮೀಸಲಾತಿ ಜಾರಿಗೆ ಮಾಡಬೇಕು ಅಂತ ಸೊ ಅವರು ಮನಸ್ಸಲ್ಲಿ ಬರೋವರೆಗೂ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರಿಗೂ ಈಗ ಗೊತ್ತಾಗ್ತಿದೆ ಎಷ್ಟು ಇವ್ರು ಎಲ್ಲಿಯಿಂದ ಮಾರ್ಚಿಂದ ಎಲ್ಲಿ ತನಕ ತೊಗೊಂಬಂದರು ಅಂಥೇಳಿ. ಒಂದೇ ತಿಂಗಳಲ್ಲಿ ಜಾರಿಗೆ ಮಾಡ್ತೀವಿ ಅಂದವ್ರು ಎಲ್ಲಿ ತನಕ ತೊಗೊಂಬಂದ್ರು ಅವ್ರಿಗೆ ಗೊತ್ತಾಗ್ತಾ ಇದೆ ಈಗ ಏನಾಗುತ್ತಂತ ಇದು. ಸೊ ಅವರು ಕೂಡ ಇಲ್ಲಿ ಮುಂದೆ ಬರಬೇಕು ಮೊದಲು. ಅವ್ರು ಮುಂದೆ ಬಂದರೆ ಹಿಂದಗಡೆ ಎಲ್ಲ ಕಡೆಯಿಂದ ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಇದೊಂದು ಭಾಗ ಆದರೆ ಇನ್ನೊಂದು ಭಾಗ ಕಾಂಪಿಟೇಟಿವ್ ಫೀಲ್ಡಿಗೆ ಹೆಜ್ಜೆ ಇಟ್ಟಿದ್ದೀವಂದರೆ ಸೊ ಎಲ್ಲದಕ್ಕೂ ರೆಡಿ ಇರಬೇಕು. ಇಲ್ಲಿ ನಾವು ಹೆಚ್ಚಿಗೆ ನೆಗೆಟಿವ್ ಬಗ್ಗೆನೇ ವಿಚಾರ ಮಾಡಿ ಎಂಟ್ರಿ ಕೊಡಬೇಕು. ಕಾಂಪಿಟೇಟಿವ್ ಫೀಲ್ಡಿಗೆ ಎಂಟ್ರಿ ಕೊಡ್ತಾ ಇದ್ದೀನಂದರೆ ಎಷ್ಟು ದಿನ ಹೋಗುತ್ತೆ ಗೊತ್ತಿಲ್ಲ, ಅದಕ್ಕೆ ರೆಡಿ ಇದ್ದರೆ ಮಾತ್ರ ಈ ಫೀಲ್ಡಿಗೆ ಬನ್ನಿ, ಆ ಡಿಸಿಷನ್ ತೊಗೊಳ್ಳಿ. ಯಾಕಂದರೆ ಯಾವಾಗ ರಿಕ್ರೂಟ್ಮೆಂಟ್ ಆಗೋದು ಗೊತ್ತಿಲ್ಲ, ರಿಕ್ರೂಟ್ಮೆಂಟ್ ಆದ ಎಕ್ಸಾಮ್ ಹೇಗೆ ನಡೀತು ಗೊತ್ತಿಲ್ಲ, ಎಕ್ಸಾಮ್ ನಡೆದ ಮೇಲೆ ಏನು ಪ್ರೊಸೀಜರು, ಎಷ್ಟು ದಿನ ತೊಗೊಂಡು ಹೋಗ್ತಾರೆ, ಆಮೇಲೆ ಅಲ್ಲಿ ಅಕ್ರಮ ಆದರೆ ಅಲ್ಲಿಂದೇನು. ಸೊ ಇದೆಲ್ಲವೂ ಇರುವಾಗ ಇದನ್ನೆಲ್ಲವೂ ಅರ್ಥ ಮಾಡಿಕೊಂಡು ಎಲ್ಲವೂ ಗೊತ್ತೇ ಇರುತ್ತೆ. ಇದು ಗೊತ್ತಿದ್ದೂ ಕೂಡ ನಾವು ಸೊ ಈ ರೀತಿ ವಿಚಾರ ಮಾಡ್ಕೊಂಡು ಕೂತಾಗ ಯಾವುದೂ ಏನೂ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ಒಂದು ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಒಂದು ಹೇಳೋದು, ಈಗ ಅವ್ರು ಮಾಡ್ತಾ ಇರೋದು ಅಂತ ನಮ್ಗೆ ಗೊತ್ತಿದೆ, ಇನ್ನೂ ಲೇಟ್ ಮಾಡ್ತಾರಂತ ಹೇಳಿ. ಸೊ ಅದು ಗೊತ್ತಿದ್ದಾಗ ನಮ್ಮ ಕಡೆಯಿಂದ ಮಾಡೋಕ್ಕಾಗೋದೇನು, ನಮ್ಮ ಕೈಯಿಂದ ಯಾರಿಗೆ ಚೆನ್ನಾಗಿದೆ ಫೈನಾನ್ಸಿಯಲು ಸ್ವಲ್ಪ ಅನುಕೂಲ ಅಂದರೆ, ಎಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರೇ, ಯಾರು ಅನುಕೂಲ ಇದೆ ಅವರು ಹೊರಗಡೆ ಇದ್ದು ಓದ್ತಾರೆ ಸ್ವಲ್ಪ ದಿನ. ಇನ್ನು ಅನುಕೂಲ ಇಲ್ಲದವ್ರು ಏನು ಮಾಡಿ, ಮನೆಗೆ ಹೋಗಿ ಕೆಲಸ ಮಾಡಿಕೊಂಡು ಸಾಧ್ಯ ಆದಷ್ಟು ಟೈಮ್ ತೊಗೊಂಡು ಓದ್ಕೊಳ್ಳಿ. ಯಾಕಂದರೆ ನೀವೆಲ್ಲ ಏನಂತಿದ್ದೀರ ಈಗ, ಸರ್ ನಾವು ಹೊರಗಡೆ ಇದ್ದೀವಿ, ಇನ್ನು ಆಗಲ್ಲ ಸರ್, ಎಷ್ಟು ದಿನ ಓದ್ತಿದ್ದಾರೆ ಮನೆಯಲ್ಲಿ, ಎಷ್ಟು ದಿನ ಹಾಗೆ ದುಡ್ಡು ಕಳಿಸೋದು, ಯಾವಾಗ ನೋಟಿಫಿಕೇಷನ್ ಆಗಲ್ಲ ಬಿಡಲ್ಲ, ಮನೆಗೆ ಬರ್ರಿ ಅಂತಿದ್ದಾರೆ. ಸೊ ಹೋಗಿ ಮತ್ತು ಆ ಥರ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯತೆ ಬಂದಾಗ ಹೋಗಲೇಬೇಕಾಗತ್ತೆ. ಬಟ್ ಬಿಟ್ಟು ಹೋದರೂ ಕೂಡ ಸ್ಟಡಿಯಿಂದ ಡಿಸ್ಕನೆಕ್ಟ್ ಆಗಬೇಡಿ. ಸ್ಟಡಿ ಕನೆಕ್ಟ್ ಅಂದರೆ ಡೈಲಿ 2, 3, 4 ತಾಸಾದರೂ ಸ್ಟಡಿ ಬಗ್ಗೆ ಫೋಕಸ್ ಇರಲಿ, ನೀವು ಏನೇ ಕೆಲಸ ಮಾಡಿದರು. ಓಕೆ, ಸೊ ಇನ್ನು ಯಾರಿಗೆ ಇನ್ನೂ ಇದ್ದು ಓದಬೇಕಿದೆ, ಇಲ್ಲ ನಾನು ಎಷ್ಟೋ ತಿಂಗಳಾದರೂ ನಾನು ನೋಟಿಫಿಕೇಷನ್ ಆಗೋವರೆಗೂ ಅದು ನಾನು ತಾಳ್ಮೆಯಿಂದ ಪರ್ಫೆಕ್ಟಾಗಿ ನಾನು ಓದೋದ್ರ ಕಡೆ ಮಾತ್ರ ಫೋಕಸ್ ಮಾಡ್ತೀನಿ. ಈ ಸಿಸ್ಟಮ್ ಹಿಂಗಿದೆ ಅಂತ ಗೊತ್ತಿದೆ, ಅದನ್ನು ಅರ್ಥ ಮಾಡಿಕೊಂಡೇ ಇಲ್ಲಿ ಬಂದಿದ್ದು. ನಾನು ಓದೋದ್ರ ಕಡೆ ಮಾತ್ರ ಗಮನ ಕೊಡ್ತೀನಿ. ಇದು ಯಾವಾಗಾದರೂ ರಿಕ್ರೂಟ್ಮೆಂಟ್ ಇವರು ಏನೇ ಆದರೂ ಇನ್ನೊಂದು ವರ್ಷದೊಳಗಂತೂ ರಿಕ್ರೂಟ್ಮೆಂಟ್ ಆಗಬೇಕಾ, ಅಲ್ಲಿವರೆಗೂ ನನ್ನ ಸಮಯ ಹೋಯ್ತು ಅಂದ್ಕೊಂಡು ನಾನು ಓದೋದ್ರ ಕಡೆ ಮಾತ್ರ ಗಮನ ಕೊಡ್ತೀನಿ. ರಿಕ್ರೂಟ್ಮೆಂಟ್ ಆದಮೇಲೆ ನಾನು ಸೆಲೆಕ್ಷನ್ ಆಗ್ತೀನಿ ಅಂತ ಮನಸ್ಥಿತಿಯಿಂದ ಓದೋದು ಅದು ಬೇರೆ. ಸೊ ಈಗ ನಮ್ಮ ಕಡೆ ಏನು ನಮ್ಮ ಕೈಯಲ್ಲಿ ಏನಿರುತ್ತೆ ಅದನ್ನು ಮಾಡಬೇಕು. ನಾವೀಗ ಸಮಾಧಾನ ಮಾಡ್ಬೋದು, ಇದು ಹೇಳ್ಬೋದು, ನೋ, ಗೌರ್ಮೆಂಟಿಗೆ ಗೊತ್ತಿಲ್ಲ ಇನ್ನೂ ಯಾವಾಗ ಅವರು ಜಾರಿಗೆ ಮಾಡ್ತಾರಂತೇಳಿ. ಯಾಕಂದರೆ ಅವರು ಡ್ರಾಮಾ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರು ಇನ್ನೂ ಇದನ್ನು 5-6 ತಿಂಗಳು ತೊಗೊಂಡು ಹೋಗೋರೆ ಅವರು. ಯಾಕಂದರೆ ಪ್ರೊಸೀಜರ್ ತುಂಬ ಇದಾವೆ, ಇನ್ನೂ ರಿಪೋರ್ಟೇ ಬಂದಿಲ್ಲ, ಆ ರಿಪೋರ್ಟ್ ಒಪ್ಪಿಗೆ ಆಗಬೇಕು, ಅದಕ್ಕೆ ಎಷ್ಟು ಜನ ಮತ್ತೆ ಅಪೋಸ್ ಮಾಡ್ತಾರೋ, ಅದು ಯಾವಾಗ ಕೋರ್ಟ್ಗೆ ಹೋಗುತ್ತೋ, ಅದು ಅನುಮೋದನೆ ಸಿಕ್ಕು ಆಮೇಲೆ ರೋಸ್ಟರ್ ಆಗಿ ಆಮೇಲೆಲ್ಲ ಗೆಜೆಟ್ ಕಾಪಿ ಎಲ್ಲವೂ ಎಲ್ಲ ಸೊ ಕೆಲಸಗಳು ತಗೊಳುತ್ತೆ. ಇದೆಲ್ಲವೂ ಸತ್ಯ ಅರ್ಥ ಮಾಡಿಕೊಂಡು ಏನಾದರೂ ಆಗಲಿ ದೃಢ ನಿರ್ಧಾರ ಮಾಡಿಕೊಂಡು ನಾನು ಓದಿನ ಕಡೆಗೆ ಮಾತ್ರ ಗಮನ ಕೊಟ್ಕೊಂಡು, ಸೊ ಅದು ದೂರಿದ್ದಾಗಲಿ ಊರಲ್ಲಿದ್ದಾಗಲಿ ಕೆಲಸ ಮಾಡ್ಕೊಂಡಿದ್ದಾಗಲಿ ನಂಗೆ ಟೈಮ್ ಸಿಕ್ಕೊಂಡು ನಾನು ಓದ್ಕೊಂಡು ಸ್ಟಡಿ ಡಿಸ್ಕಂಟಿನ್ಯೂ ಮಾಡದೆ ಕಂಟಿನ್ಯೂ ಮಾಡಿಕೊಂಡು ಯಾವಾಗ ರಿಕ್ರೂಟ್ಮೆಂಟು ಸ್ಟಾರ್ಟ್ ಆಗುತ್ತೆ ಅನ್ನೋ ಮಾಹಿತಿ ಸಿಕ್ಕಾಗ ಆವಾಗ ಊರಲ್ಲಿ ಅನುಕೂಲ ಇದ್ದರೆ ಊರಲ್ಲಿ ಓದೋದು, ಇಲ್ಲ ಊರು ಬಿಟ್ಟು ಓದೋದು ಹೋಗಿ. ಸೊ ಇದು ನೀವು ಮಾಡಬೇಕಾಗಿರೋದು. ಇದನ್ನು ಬಿಟ್ಟು ಬೇರೆ ಯಾರು ಏನು ಹೇಳಿದರು ಅವಾಗ ಆಗುತ್ತೆ ಇವಾಗ ಆಗುತ್ತೆ ಅಂತ ಹೇಳ್ತಾರೆ, ಯಾರಿಗೂ ಏನೂ ಗೊತ್ತಿಲ್ಲ. ಆ್ಯಕ್ಚುಲಿ ಹೇಳ್ತೀನಲ್ಲ, ಗೌರ್ಮೆಂಟ್ಗೆ ಇನ್ನೂ ಅವ್ರಿಗೆ ಎಷ್ಟು ತಿಂಗಳು ಹೋಗುತ್ತೆ ಅನ್ನೋದು ಇನ್ನೂ ಅದ್ರ ಅಂದಾಜಿಲ್ಲ. ಅವ್ರು ಮಾಡ್ಕೊಂಡು ಹೋಗೋರು ಹಿಂಗೆ. ಅದಕ್ಕಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನೀವೆಲ್ಲರೂ ಚೆನ್ನಾಗಿ ವರ್ಕ್ ಮಾಡಬೇಕು. ವರ್ಕ್ ಮಾಡೋದ್ರ ಕಡೆಗೆ ಇಂಪಾರ್ಟೆನ್ಸ್ ಕೊಡಬೇಕು. ಈ ಥರ ವಿಷಯಗಳನ್ನು ಅರಗಿಸ್ಕೊಳ್ಬೇಕಾಗತ್ತೆ. ಇವೆಲ್ಲ ರಿಯಾಲಿಟಿ. ಸೊ ಅದಕ್ಕಾಗಿ ನಾನು ಹೇಳೋದಿಷ್ಟೇ ಎಲ್ಲರಿಗೂ, ಮೊದಲು ನೀವು ಪರ್ಫೆಕ್ಟಾಗಿ ವಿಶೇಷವಾಗಿ ನಿಮ್ಮ ಕೈಯಲ್ಲಿರೋದು ಇವತ್ತು ಏನು 6-7 ತಿಂಗಳಿದೆ, ಏನೇ ಹೊರಗಡೆ ಏನೇ ಬೆಳವಣಿಗೆ ಆಗಲಿ ನಿಮ್ಮ ಫೋಕಸ್ಸು ಸ್ಟಡಿ ಕಡೆ ಮಾತ್ರ ಇರಲಿ. ಯಾಕಂದರೆ ನಾಳೆ ಒಂದು ವರ್ಷ ಬಿಟ್ಟು ನೋಟಿಫಿಕೇಷನ್ ಆದರೂ ನಿಮ್ಗೆ ಆ ಲಿಸ್ಟಲ್ಲಿ ಹೆಸರು ಇರಬೇಕಂದ್ರೆ ಇವತ್ತು ನೀವೇನು ಸ್ಟಡಿ ಮಾಡ್ತೀರ ಅದು ಇಂಪಾರ್ಟೆಂಟು. ಈಗ ಸದ್ಯ ನೋಟಿಫಿಕೇಷನ್ ಆದರೆ ಸೊ ನಾವು ಯಾವತ್ತೂ ರಿಯಾಲಿಟಿ ಬಗ್ಗೆ ವಿಚಾರ ಮಾಡಬೇಕು. ಬಟ್ ಇದು ಎಲ್ಲ ನಮ್ಮ ನಿಮ್ಮ ತಪ್ಪು. ಯಾಕಂದರೆ ನಾವು ನಮ್ಮ ಜನಪ್ರತಿನಿಧಿಗಳಿಗೆ ಅವ್ರಿಗೆ ನಮ್ಮ ಬಗ್ಗೆ, ಅವ್ರಿಗೆ ನಿಮ್ಮ ಬಗ್ಗೆ ಅವ್ರಿಗೇನೂ ಅದ್ರ ಬಗ್ಗೆ ಕಾಳಜಿನೇ ಇಲ್ಲ, ಅವ್ರಿಗೇನಾಗಬೇಕು? ಸೊ ಇನ್ನು ಮುಂದೆ ತಾವುಗಳು ಇದೆಲ್ಲ ಕಡೆ ಒಂದು ಇದು ಆಗಿ ನಿಮ್ಮ ನಿಮ್ಮ ಮತಕ್ಷೇತ್ರದ ಎಲ್ಲ ಸಚಿವಗಳಾಗಲಿ, MLAಗಳಾಗಲಿ ಸಿಚುವೇಶನ್ಗಳನ್ನು ಅರ್ಥ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅವೇರ್ನೆಸ್ ಮೂಡಿಸಿ, ಈ ರೀತಿ ಪ್ರಾಬ್ಲಮ್ಗಳಾಗ್ತಾ ಇದ್ದಾವೆ. 10-15 ಲಕ್ಷಕ್ಕಿಂತ ಸ್ಪರ್ಧಾರ್ಥಿಗಳಿಗೆ ಈಗ ಓದ್ತಾ ಇರೋ, ಮುಂದೆ ಸ್ಪರ್ಧಾ ಪರೀಕ್ಷೆಗಳಿಗೆ ಓದಲು ಬರ್ತಾ ಇರುವ 10-15 ಲಕ್ಷಕ್ಕಿಂತ ಹೆಚ್ಚು ಜನಕ್ಕೆ ಎಷ್ಟು ಸಮಸ್ಯೆ ಆಗ್ತಾ ಇದೆ, ಆ ಕುಟುಂಬಗಳಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ, ಇದನ್ನು ಅರ್ಥ ಮಾಡಿಸುವಂಥ ಒಂದು ಕೆಲಸ ಸ್ಟಾರ್ಟ್ ಆಗಬೇಕು. ಮಾಡೋಣ ಸಾಧ್ಯ ಆದಷ್ಟು ನಮ್ಮಿಂದನೂ ಕೂಡ ನಾವು. ಸೊ ಒಟ್ಟಿನಲ್ಲಿ ನೀವು ನಿಮ್ಮ ಸ್ಟಡಿ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಅದನ್ನು ಬಿಟ್ಟರೆ ನಿಮ್ಗೆ ಬೇರೆ ಯಾವ ದಾರಿನೂ ಇಲ್ಲ ಅನಿಸುತ್ತೆ. ಸರ್ ಹೇಗೆ ಓದ್ಬೇಕು ಸರ್, ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಂತ, ಡೆಡ್ಲೈನ್ ಯಾವಾಗ ಏನು ಸರ್ ಅಂತ ಅದೇ ಹೇಳ್ತಿದ್ದೀನಲ್ಲ, ಅದು ನಮ್ಮ ಕೈಯಲ್ಲಿಲ್ಲ. ನೀವು ಇಲ್ಲಿ ಬಂದಿದ್ದೀರಾ ಅಂದರೆ ನೋಟಿಫಿಕೇಷನ್ ಆಗೋದ್ರೊಳಗಾಗಿ ನೀವು ಪರ್ಫೆಕ್ಟ್ ಆಗಿರಬೇಕು. ಅದ್ರ ಬಗ್ಗೆ ಮಾತ್ರ ವಿಚಾರ ಮಾಡಬೇಕು. ಅದಷ್ಟೇ ನಮ್ಮ ಕೈಯಲ್ಲಿರೋದು. ಬೇರೆ ವಿಚಾರ ಮಾಡಿ ಏನೂ ಉಪಯೋಗ ಇಲ್ಲಲ್ಲ. ಅದರಿಂದ ಇನ್ನಷ್ಟು ಡಿಮೋಟಿವೇಟ್ ಆಗಿ ಜೀವನ ಹಾಳು ಮಾಡ್ಕೊಳ್ಳೋಕ್ಕೆ ಹೋಗಿದ್ದು. ಅದಕ್ಕಾಗಿ ಹೇಳೋದು, ಓನ್ ನೋಟ್ಸ್ ಮಾಡ್ಕೊಳ್ಳಿ, ಪದೇ ಪದೇ ರಿವಿಷನ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಸ್ಟಡಿ, ಪರ್ಫೆಕ್ಟಾಗಿ ಎಲ್ಲವನ್ನು ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ ಡೀಪಾಗಿ ಓದ್ಕೊಳ್ಳಿ, ಕ್ವಶನ್ ಪೇಪರ್ಗಳನ್ನ ಅನಾಲಿಸಿಸ್ ಮಾಡಿ. ಕೆಲಸಗಳು ತುಂಬ ಇದೆ, ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಷ್ಟೇ.